ಮೊದಲನೇದಾಗಿ ಎಲ್ರಿಗೂ ಶಿವರಾತ್ರಿಯ ಶುಭಾಶಯಗಳು ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ತುಂಬಾ ತುಂಬಾ ಖುಷಿ ಆಗ್ತಿದೆ ಇಂತ ಒಳ್ಳೆ ದಿನ ಎಲ್ಲರೂ ಸಿನಿಮಾ ನೋಡಿ ಸರ್ ಹೇಳ್ದಂಗೆ ನಾನು ಬೆಳಗ್ಗೆ ಮೀಡಿಯಾ ರಿವ್ಯೂ ಕೇಳ್ತಿದ್ದೆ ಯೂಶಲಿ ನಾ ಫೋನ್ ಮಾಡಿ ಹೇಗಿದೆ ಸಿನಿಮಾ ಇವಾಗ ಎಲ್ಲರೂ ನಮಗ್ ಫೋನ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಈ ವೇದಿಕೆ ಈ ಸಿನಿಮಾ ನನ್ನ ಕರಿಯರ್ ಅಲ್ಲಿ ತುಂಬಾ ತುಂಬಾ ಒಂದು ದೊಡ್ಡ ಸಿನಿಮಾ ದೊಡ್ಡ ಆಪರ್ಚುನಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಹ್ ಒಂದು ಕಡೆ ಶಿವಣ್ಣ ಇನ್ನೊಂದ್ ಕಡೆ ಪ್ರಭು ಸರ್ ಮತ್ತೊಂದು ಕಡೆ ದೊಡ್ಡ ಬ್ಯಾನರ್ ಡಾಕ್ಲೈನ್ ಎಂಟರ್ಟೈನ್ಮೆಂಟ್ಸ್ ಹಾಗೆ ಯೋಗರಾಜ್ ಭಟ್ ಸರ್ ಮತ್ತೆ ಸಂತೋಷ್ ಸರ್ ಈ ಟೀಮೇ ನನಗೆ ಅಹ್ ಒಪ್ಕೋಬೇಕು ಮೊದಲನೇದಾಗಿ ನನಗೆ ಕಾರಣ ಆಗಿತ್ತು ಆ್ಯಂಡ್ ಹಾಗೆಯೇ ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ ಯೋಗರಾಜ್ ಭತ್ ಸರ್ ನಾನು ಮಾಡ್ತೀನಿ ಅಂತ ಅಂದ್ಕೊಂಡು ಸರ್ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಪ್ರಭು ಸರ್ ನಾನು ನೀವು ಪ್ರಭು ಸರ್ ಪೇರ್ ಅಂತ ಹೇಳಿದಾಗ ನನಗೆ ಗೊತ್ತಿತ್ತು ಹಂಡ್ರೆಡ್ ಪರ್ಸೆಂಟ್ ಡ್ಯಾನ್ಸ್ ಆಗ್ತಾರೆ ಅಂತ ಅದು ಸೈಡ್ ಮಾಡ್ಬೇಕಾದ್ರೆ ಅಯ್ಯೋ ಅಲ್ಲಿಂದಲೇ ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಆ್ಯಂಡ್ ಡಾಕ್ಟರ್ ವೆಂಕಟೇಶ್ ಸರ್ ಈ ವರ್ಷ ನಿಮ್ಮ ಸಿನಿಮಾ ಇಂದ ಹಿಂದೆ ಕರೆಕ್ಟ್ ಕಾಟೇರ ಸಿನಿಮಾ ಇಂದ ಒಂದು ಒಳ್ಳೆ ಸ್ಟಾರ್ಟ್ ಆಫ್ ಆಯ್ತು ಈ ಸಿನಿಮಾ ಇಂದ ಇನ್ನಷ್ಟು ಹೆಚ್ಚು ಸಕ್ಸಸ್ ನಿಮ್ ಬ್ಯಾನರ್ ಸಿಗ್ಲಿ ನಮ್ಮಂತ ಕಲಾವಿದರಿಗೆ ಇನ್ನಷ್ಟು ಆಪರ್ಚುನಿಟಿಸ ನೀವು ಕೊಡ್ತೀರಿ ಅಂತ ಕೇಳ್ಕೊತೀನಿ ಶಿವಣ್ಣ ಐ ಐ ಎಂಜಾಯ್ಡ್ ಬೀಂಗ್ ಆನ್ ಸೆಟ್ ಆಕ್ಟಿಂಗು ಪರ್ಫಾರ್ಮೆನ್ಸ್ ಅದೆಲ್ಲ ಪಕ್ಕಿಟ್ರೆ ಜಸ್ಟ್ ನಿಮ್ ಜೊತೆ ಸೆಟಲ್ ಸಮಯ ಕಳೆದಿದೆ ನನ್ಗೆ ಖುಷಿ ಆಯ್ತು ಸರ್ ಬಿಕಾಸ್ ನೀವು ಎಲ್ಲರೂ ಒಟ್ಟಿಗೆ ಕೂರಿಸಿಕೊಂಡು ಹಾಡ್ ಆಡ್ತಿರೋದಾಗಿರ್ಬೋದು ಕತೆಗಳು ಹೇಳ್ತಿರೋದಾಗಿರ್ಬೋದು ಅಪ್ಪಾಜಿ ಬಗ್ಗೆ ನೀವು ನಮ್ಗೆ ಸ್ಟೋರಿ ಶೇರ್ ಮಾಡಿರೋದಾಗಿ ಬಿಕಾಸ್ ನಮ್ಗೆ ಅದೆಲ್ಲ ಬರಿ ಕೇಳಕ್ಕಾಗುತ್ತಷ್ಟೇ ನಾವ್ ಯಾವತ್ತೂ ಅವ್ರನ್ನ ನೋಡಿಲ್ಲ ಎದುರುಗಡೆ ಸೊ ಹಾಗಾಗಿ ಲಿವಿಂಗ್ ಲೆಜೆಂಡ್ ಫಾರ್ ಅಸ್ ಅಂಡ್ ನಿಮ್ಮ ಜೊತೆ ಒಂದು ಏನು ಸಮಯ ಕಳೆದಿವಿ ಅದು ತುಂಬಾ ತುಂಬಾ ಇಂಪಾರ್ಟೆಂಟ್ ಸರ್ ಮನೇಲಿ ಊಟ ಮಾಡಿದೀವಿ ಇದೆಲ್ಲ ನನಗೆ ಅಲ್ ಚಾಲೆಂಜಿಸ್ ಫೋರ್ ಇಲ್ವಾ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಪ್ರಭು ಸರ್ ಅನ್ಫಾರ್ಚುನೇಟ್ಲಿ ನಮ್ಮ ಜೊತೆ ಸ್ಟೇಜ್ ಮೇಲೆ ಇರೋಕ್ಕಾಗಿರಲಿಲ್ಲ ಆಗಿರಲಿಲ್ಲ ಬಟ್ ಪ್ರಭು ಸರ್ ಮೊದಲನೇ ದಿನದಿಂದ ಇಲ್ಲಿ ನಾವು ಶೂಟಿಂಗ್ ಮುಗಿಯೋವರೆಗೂ ಎಷ್ಟು ಪೇಶನ್ ಇಂದ ಎಷ್ಟು ಏನೋ ಎಲ್ಲೂ ನನಗೆ ಮೈಕ್ ಇಂಡಿಯನ್ ಮೈಕಲ್ ಜಾಕ್ಸನ್ ದ ಲೆಜೆಂಡ್ ಜೊತೆ ನಾನು ಡಾನ್ಸ್ ಮಾಡ್ತೀನಿ ಅಥವಾ ಅವ್ರ ಪೇರ್ ಆಗಿ ಮಾಡ್ತೀನಿ ಅಂತ ಅನಿಸಿಲ್ಲ ಅದು ಅವರ ದೊಡ್ಡ ಗುಣ ಅಹ್ ಸಮಾನವಾಗಿ ನೋಡೋವಂಥದ್ದು ಸೊ ಅವ್ರಿಗೂ ನಾನು ನಿಮ್ಮ ಮುಖಾಂತರ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಸರ್ ನನಗೆ ಐ ವರ್ಕ್ ಯೋಗರಾಜ್ ಭಟ್ ಸರ್ ಜೊತೆ ಹೇಗೆ ನಾನು ಮೂರು ಸಿನಿಮಾ ಮಾಡೋದು ನಿಮ್ಮ ಜೊತೆಗೂ ನಾನು ಮೂರು ಸಿನಿಮಾ ಮಾಡಿದೀನಿ ಮೂರು ಸತಿರು ಎಲ್ಲರೂ ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳ್ತಾ ಇದ್ರಿಂದ ನೀವೇ ಕಾರಣ ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಶಾಪ್ ಸರ್ ಥ್ಯಾಂಕ್ ಯು ಇದು ಈ ಸಿನಿಮಾಗೆ ನಾನು ಟೀಮ್ ಆಗಿ ಒಂದು ಭಾಗ್ಯ ಆಗಿದ್ದೀನಿ ಅದಕ್ಕೆ ನೀವು ಕಾರಣ ಸೊ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದೀನಿ ನಿಮಗೂ ಥ್ಯಾಂಕ್ ಯು ಅಂಡ್ ಯಾರ್ಯಾರು ವೇದಿಕೆ ಮೇಲೆ ಇದರ ಎಲ್ಲ ಆರ್ಟಿಸ್ ಯಾರ್ಯಾರು ವೇದಿಕೆ ಮೇಲೆ ಬಂದ್ರೆ ಬರೋಕ್ಕಾಗಿಲ್ಲ ಆಗಿಲ್ಲ ಥ್ಯಾಂಕ್ ಯು ಸೋ ಮಚ್ ನನ್ನ ಏಡೀಸ್ ಥ್ಯಾಂಕ್ ಯು ಸೋ ಮಚ್ ಭಾಷೆ ಮತ್ತೆ ನಮ್ಮ ಉತ್ತರ ಕರ್ನಾಟಕ ಭಾಷೆನ ತುಂಬಾ ಚೆನ್ನಾಗಿ ಪೇಶನ್ಸ್ ಇಂದ ಹೇಳ್ಕೊಡ್ತಿದ್ವಿ ನಾವು ಹೇಳಬೇಕಾದ್ರೆ ಸೊ ಕಾಟ ಕೊಟ್ಟಿದ್ರೆ ಸಾರಿ ಎಂಜಾಯ್ ಮಾಡಿದಿರ ಅಂತ ಅನ್ಕೊಂಡಿದೀನಿ ಎಲ್ರಿಗೂ ಮತ್ತೊಮ್ಮೆ ಥ್ಯಾಂಕ್ ಯು ಸೋ ಮಚ್ ಸಿನಿಮಾ ನೋಡಿದಿರಾ ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಿದ್ದೀರಾ ಸರ್ ದೊಡ್ಡದಾಗಿ ದೊಡ್ಡ ಮನಸ್ಸಿಂದ ಹೇಳಿದ್ರು ಇದೊಂದೇ ಸಿನಿಮಾ ಅಲ್ಲ ಇವತ್ತು ರಿಲೀಸ್ ಆಗಿರೋ ಎಲ್ಲ ಸಿನಿಮಾನು ಚೆನ್ನಾಗಾಗ್ಲಿ ಆಗಲಿ ಅಂತ ಅದನ್ನೇ ನಾನು ಕೇಳ್ಕೊಂತೀನಿ ಥ್ಯಾಂಕ್ ಯು ಸೋ ಮಚ್ ಹ್ಯಾಪಿ ವುಮೆನ್ಸ್ ಡೇ ಅದು ಹೇಳೋದು ಮಾಡಿಸ್ಬಿಟ್ಟಿದ್ದೆ ಆ್ಯಂಡ್ ಪಾಪ ಅಂತ ಹೇಳಿದ್ವೇ ಏನಂದರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಲ್ಲ ಹೊಗಳ ಥರ ಅದನ್ನ ಸ್ವಲ್ಪ ಭಾಷೆ ಯೂಸ್ ಮಾಡ್ಬೇಕು ಸ್ವಲ್ಪ ಬೇರೆ ಥರ ಯೂಸ್ ಮಾಡಿ ಬೆಂಕಿ ಗುರು ಚಿಂದಿ ಫ್ರಸ್ಟ್ರೇಷನ್ ಹಾಕಕ್ ಮುಂಚೆ ಒಂದು ಎಕ್ಸ್ಟ್ರಾ ಪದ ಬಳಸ್ಬೋದು ಬೆಂಕಿ ಚಿಂದಿ ಎಲ್ಲ ಬೇರೆ ಚೆನ್ನಾಗಿರುತ್ತೆ ಬೇಡ ಬೇಡ ನಾವು ಸಮರ್ಸ್ಕೊಳ್ಳೋದು ಬೇಡ ಮಿಸ್ಟರ್ ಭಟ್ರೆ ಲೆಟ್ ಅಸ್ ಬಿ ಓಪನ್ ಅದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ ಸಿನಿಮಾನ ಬೈದ್ರು ಅಂತ ಯಾರು ಅನ್ಕೋಬೇಡ ಇಲ್ಲ ಓಪನ್ ಆಗಿ ಹೇಳೋದು ಅಷ್ಟೇ ನಾಟ್ ಲೈಕ್ ದಾಟ್ ಫ್ರಸ್ಟ್ರೇಷನ್ಲಿ ಬಾಯಿ ಮಾತ್ ಬರುತ್ತೆ ಅದಕ್ಕಂತ ನಾವು ಆ ಫ್ರಸ್ಟ್ರೇಷನ್ ತಾಳೋನೆ ಮನುಷ್ಯ ಅಲ್ವ ಯಾವ ಥಿಂಕ್ ಅಬೌಟ್ ಎವ್ರಿ ಬಡಿ ಅಕ್ಕಪಕ್ಕ ಎಲ್ಲರೂ ನೋಡ್ಬೇಕಾದ್ರೆ ನಡಿಬೇಕಾದ್ರೆ ನನ್ನ ದಾರಿ ಮಾತ್ರ ನೋಡ್ಕೊಳೋದ್ರಾಗಲ್ಲ ಪಕ್ಕದ ದಾರಿ ನೋಡ್ಕೊಳಬೇಕು ಸುಮ್ಮನೆ ಕಾಲು ಎಳ್ದು ಕೊಡ್ಬಿಟ್ಟು ಬಿಟ್ಟರೆ ದಬಾರ ದಬ್ಬಿದ್ರೆ ಬೇಡ ಯಾರು ಬಿಳಿಸಬಾರ್ದು ಎಲ್ಲರೂ ಇದಳ್ಸ್ಬೇಕು ಅದೇ ನಮ್ಮ ಆಸೆ ಅಷ್ಟೆ ಸೊ ಇಷ್ಟು ಹೇಳ್ತಾ ಐ ಥ್ಯಾಂಕ್ ಎಲ್ರಿಗೂ ಥ್ಯಾಂಕ್ ಯು ಆ ಸಂಗೀತ